ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ welcome back to Rakshitha Basavaraj YouTube channel. So ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋನ ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ. ಸೊ ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಾವು ನಮ್ಮ ಮನೆ ದೇವ್ರದ್ದು ಇವತ್ತು ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಇವತ್ತಿಂದ ನಮ್ಮ ಮನೆ ದೇವ್ರದ್ದು ಜಾತ್ರೆ, ಚಿಕ್ಕಲ್ಲೂರು ಜಾತ್ರೆ. ಬಟ್ ಇವತ್ತು ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಅಲ್ಲಿ. ಸೊ ಜಾತ್ರೆ ಶುರುವಾಗಿ ಒಂದು 5 ದಿನ 6 ದಿನ ಆದಮೇಲೆ ನಾವು ಅಲ್ಲಿ ಹೋಗೋದು. ಇವತ್ತು ಇಲ್ಲೇ ನಮ್ಮ ಮನೆ ಹತ್ರ ಗಿರಿನಗರ ಹತ್ರ ಅಲ್ಲಿ ಇವತ್ತು ಜಾತ್ರೆ ದಿನನೇ ಅಲ್ಲೂ ಚಂದ್ರಮಂಡಲ ಮಾಡ್ತಾರೆ. ಚಿಕ್ಕಲ್ಲೂರಲ್ಲಿ ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ಚಂದ್ರಮಂಡಲ ಸ್ವಲ್ಪ ಚಿಕ್ಕದಾಗಿ ಸೆಲೆಬ್ರೇಟ್ ವಿಡಿಯೋ ಯಾವ ಥರ ಅಂತ. ಸೊ ಇವತ್ತು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಲಾಸ್ಟ್ ಟೈಮು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ನಾನು ಅನ್ಫಾರ್ಚುನೇಟ್ಲಿ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಲಾಸ್ಟ್ ಇಯರ್ ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೆ ಅಲ್ಲಿ, ಬಟ್ ಈ ವರ್ಷ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡೋಣ ಅಂತ. ಸೊ ನೋಡುವ ಹೆಂಗಿರುತ್ತೆ ಅಂತ. ಬಟ್ ಆಲ್ರೆಡಿ ನಮ್ಮ ಅಕ್ಕ ಅಲ್ಲಿ ಹೋಗಿದ್ದಾಳೆ, ನಾನು ಮಮ್ಮಿ ಮತ್ತೆ ಇನ್ನೊಂದು ಅಕ್ಕ ಹೋಗ್ಬೇಕು. ಬನ್ನಿ ಹೋಗಿ.
ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ 10 ನಿಮಿಷ ಆಗುತ್ತೆ ಅಷ್ಟೇ. ಆ್ಯಂಡ್ ಈಚೆ ಅಂತೂ ತುಂಬಾ ಚಳಿ ಇತ್ತು. ಸೊ ಅದಕ್ಕೆ ನಾನು ಶಾಲೆಲ್ಲ ಹಾಕೊಂಡು ಫುಲ್ ಕವರ್ ಆಗಿಬಿಟ್ಟಿದೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸಿ ಅದಾದಮೇಲೆ ದರ್ಶನನ ಮಾಡ್ಕೊಂಡೆಲ್ಲ ಬರೋದು ಒಂದು 9 ಗಂಟೆ 9:30 ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಲಾಸ್ಟ್ ಟೈಮ್ 9:30 ಆಗಿತ್ತು. ಈ ಸಲ ನೋಡಬೇಕು ಏನಾಗುತ್ತೆ ಅಂತ. ಆ್ಯಂಡ್ ನಮ್ಮ ಜಿಮ್ಮಿನ ಮನೇಲೇ ಬಿಟ್ಟು ಬಂದಿರೋದ್ರಿಂದ ಸ್ವಲ್ಪ ಲೇಟಾಗಿ ಹೊರಟ್ವಿ ನಾವು. ಆ್ಯಂಡ್ ಸ್ವಲ್ಪ ಬೇಗನೆ ಹೋಗ್ಬೇಕು ಮತ್ತೆ ಅವ್ನು ಇರೋದ್ರಿಂದ ಆಬ್ವಿಯಸ್ಲಿ. ಇವಾಗ ನಮ್ಮ ಅಕ್ಕ ಆ ಸೈಡ್ ಇದ್ದಾಳೆ. ಸೊ ಇಷ್ಟು ರಶ್ ಇದ್ದಾರೆ. ಸೊ ಕಾಲ್ ಮಾಡಿಬಿಟ್ಟು ಅವಳನ್ನ ಕೇಳಬೇಕು, ನೀನು ಯಾವ ಲೈನಲ್ಲಿ ನಿಂತಿದ್ಯಾ ಅಂತ. ಈಗ ನಾವು ನಮ್ಮ ಅಕ್ಕ ಎಲ್ಲಿದ್ದಾಳೆ ಅಲ್ಲಿ ಹೋಗಬೇಕು. ಸೊ ಗೈಸ್, ಫೈನಲಿ ನಮ್ಮ ಅಕ್ಕನೂ ಸಿಕ್ಕಿದ್ಲು. ಇವಾಗ ನಾವು ಅವಳ ಜೊತೆ ಹೋಗಿ ಲೈನಲ್ಲಿ ಜಾಯ್ನ್ ಆಗೋಣ ಅಂತ ಇದ್ದೀವಿ. ಸೊ ಅಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋಗಬೇಕು. ನಾನು ಅಲ್ಲೇ ವಾಯ್ಸ್ ಓವರ್ ಕೊಡೋಕ್ಕೆ ಟ್ರೈ ಮಾಡಿದೆ, ಬಟ್ ದೇವ್ರ ಸಾಂಗ್ ಎಲ್ಲ ಹಾಕಿದ್ರು ವಾಯ್ಸ್ ಏನು ಕ್ಲಿಯರಾಗಿ ಕೇಳಿಸ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಈ ದೇವಸ್ಥಾನಕ್ಕೆ 5 ವರ್ಷದಿಂದ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು, 5 ವರ್ಷದಿಂದ. ಆದರೆ ನಾನು ಇವಾಗ 3 ವರ್ಷದಿಂದ ಹೋಗ್ತಾ ಇದ್ದೀನಿ. ಯಾವಾಗ ನಮ್ಮ ಮಮ್ಮಿ ಮನೆಗೆ ಶಿಫ್ಟ್ ಆದೆ ಅವಾಗಿಂದ ನಾನು ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವಾಗ ಚಂದ್ರಮಂಡಲ ಶುರುವಾಯಿತು. ನಾನು ವಿಡಿಯೋ ಮಾಡಬೇಕಾದ್ರೆ ತುಂಬ ಹಿಂದೆ ಇದೆ, ಅಂದರೆ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಲ್ಲೇ ಇದ್ದಾರೆ, ಅಂದರೆ ದೇವಸ್ಥಾನದ ಹತ್ರನೇ ಅವ್ರ ಮನೆ ಇರೋದು. ಅವ್ರ ಹತ್ರ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಕಲೆಕ್ಟ್ ಮಾಡಿಕೊಂಡು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಹಿಂಡುಗಾಳಿಗೆ ಗಂಡನಾಗಿ ಬಂದಂತ ಕಂಡಾಯ. ಮೆಟ್ಟಿದ ಕಂಡಾಯ. ತುಂಬಿದ ಮನೆಯಲ್ಲಿ ಇಂಪಾಗಿ
ಹಾಲಾಡು ಕಂಡಾಯ.
ನಂಬಲಾರದ ಮನೆಯೆಲ್ಲ
ಹಾಲಾಡು ಕಂಡಾಯ.
ದಾನವ ಮಾಡಿರೆ ನೀ.
ಚಂದ್ರಮಂಡಲ ಫುಲ್ಲು ಉರ್ದಿ ಆದಮೇಲೆ ದರ್ಶನಕ್ಕೆ ಬಿಡ್ತಾರೆ. ಇದು ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ಕಂಡಾಯ. ಬಪ್ಪನ್ಪುರದಿಂದನೂ ಕಂಡಾಯ ತರಿಸ್ತೀವಿ, ಇಲ್ಲ ಅಂತಂದರೆ ಚಿಕ್ಕಲೂರು, ಇಲ್ಲ ಅಂತಂದರೆ ಕುರುಬನಕಟ್ಟೆ. ಚಿಕ್ಕಲೂರಲ್ಲಿ ಕಂಡಾಯ ಇದೆಯೋ ಇಲ್ವೋ ಗೊತ್ತು, ಅಂದರೆ ಇವಾಗ ಮನೆಗೆ ಪೂಜೆ ಮಾಡಿಸ್ತೀವಿ ಅಂತ ಹೇಳಿ ಬುಕ್ ಮಾಡಿಕೊಂಡು ತರ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಕುರುಬನಕಟ್ಟೆಯಿಂದ ಮತ್ತು ಬೊಪ್ಪನ್ಪುರದಿಂದ ತರಿಸಿರೋದನ್ನ ನೋಡಿದ್ದೀನಿ. ನಾವು ನಮಗೇನಾದರೂ ಬೇಕಂತಂದರೆ ನಾವು ಅಷ್ಟು ದೂರ ಹೋಗೋದಿಲ್ಲ, ಇಲ್ಲೇ ಈ ದೇವಸ್ಥಾನಕ್ಕೆ ಹೇಳಿ ತರಿಸಿದ್ದೀವಿ. ನಾವು ಒಂದ್ಸಲ ಏನೋ ತರಿಸಿದ್ವಿ ಈ ದೇವಸ್ಥಾನಕ್ಕೆ ಹೇಳಿ ಕಂಡಾಯನ. ಅವಾಗಿಂದ ನಮಗೆ ಈ ದೇವಸ್ಥಾನದವ್ರು ಅಂದರೆ ಈ ದೇವಸ್ಥಾನಕ್ಕೂ ನಮಗೂ ಪರಿಚಯ ಆಗಿದ್ದು ಕಂಡಾಯನ ತರಿಸಿ ಆದಮೇಲೆ. ಅದಾದಮೇಲೆ ನಾವು ಎಲ್ಲ ವರ್ಷ ಈ ದೇವಸ್ಥಾನಕ್ಕೆ ಹೋಗಿ ಈ ದಿನ ಅಂದರೆ ಚಂದ್ರಮಂಡಲ ದಿನ ಪೂಜೆ ಮಾಡ್ಕೊಂಡು ಬರ್ತೀವಿ. ಅದಾದಮೇಲೆ ನಮ್ಮ ಮನೇಲಿ ಏನೇ ಒಂದು ಶುಭ ಕಾರ್ಯ ಸ್ಟಾರ್ಟ್ ಮಾಡಬೇಕಂದ್ರೂ ಫಸ್ಟು ಈ ದೇವಸ್ಥಾನಕ್ಕೆ ಹೋಗ್ತೀವಿ. ಯಾಕಂದರೆ ತುಂಬಾ ನಂಬಿಕೆ ಇರೋದು ಮನೆ ದೇವರು ಅಂತ ಬೇರೆ. ಇವಾಗ ಪೂಜೆ ಎಲ್ಲ ಮುಗೀತು, ಇವಾಗ ಮನೆಗೆ ಹೋಗಬೇಕು, ಪ್ರಸಾದ ಇಸ್ಕೊಂಡು ಮನೆಗೆ ಹೋಗಬೇಕು. ಆ್ಯಂಡ್ ನಮ್ಮ ಜಿಮ್ಮಿ ಕೂಡ ಇದ್ದಾನೆ, ಸೊ ಅವನಿಗೋಸ್ಕರ ಬೇಗನೆ ಹೋಗಬೇಕು. ಫಸ್ಟ್ ಟೈಮ್ ಈ ದೇವ್ರನ್ನ ನೋಡಿದಾಗ ತುಂಬ ಅಂದರೆ ತುಂಬಾ ಭಯ ಆಗಿತ್ತು ನನಗೆ. ಯಾಕಂದರೆ ದೇವರು ಆ ಥರ ಫುಲ್ ಭಯ ಆಗ್ಬಿಟ್ಟಿತ್ತು ನನಗೆ ದೇವ್ರನ್ನ ನೋಡಿ. ಆದರೆ ಇವಾಗ ನನಗೆ ಅಂಥ ಭಯ ಇಲ್ಲ ಗೈಸ್, ಧೈರ್ಯ ಬರುತ್ತೆ ನನಗೆ. ಯಾಕಂತಂದರೆ ಇದು ಒಂದು ಸ್ಟೋರಿ ಇದೆ. ನಾನು ಯಾವುದಾದ್ರೂ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ ಏನು ಸ್ಟೋರಿ ಏನು ಕತೆ ಅಂತ. ಇವಾಗ ಕ್ಯಾಬ್ ಬುಕ್ ಮಾಡಿದ್ದಾಳೆ, ಕ್ಯಾಬ್ ಬರೋವರೆಗೂ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಕ್ಯಾಬ್ ಬಂದಮೇಲೆ ತಿನ್ನೋಕ್ಕಾದರೆ ಅಂದರೆ ಕ್ಯಾಬ್ ಬಂದಮೇಲೆ ಎಷ್ಟು ತಿಂದಿರ್ತೀವಿ ಅಷ್ಟು ತಿಂದ್ಬಿಟ್ಟು ಹೋಗ್ತೀವಿ. ತಿಂದಿಲ್ಲ ಅಂತಂದರೆ ಮನೆಗೆ ಎತ್ಕೊಂಡೋಗಿ ತಿನ್ನಬೇಕು. ನನಗೆ ಹಲ್ಲು ಸ್ವಲ್ಪ ನೋವ್ತಾಯಿತ್ತು ಅಂತ ನನಗೆ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಆದರೆ ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಪ್ರಸಾದ ಸ್ವಲ್ಪ ಬಿರಿಯಾನಿ ಟೇಸ್ಟ್ ಕೊಡ್ತಾಯಿತ್ತು, ಪ್ಯೂರ್ ವೆಜ್ಜೇ ಪ್ರಸಾದ, ಆದರೆ ಸ್ವಲ್ಪ ಬಿರಿಯಾನಿ ಟೇಸ್ಟ್ ಕೊಡ್ತಾಯಿತ್ತು ಪಲಾವ್. ನಾವು ನಾನ್ ವೆಜ್ ತಿಂದು 3 ತಿಂಗಳಾಗಿದೆ. ಯಾಕಂದರೆ ನಾವು ಸಂಡೇ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ನಾವು 9 ವೀಕ್ಸು ನಾನ್ ವೆಜ್ ತಿನ್ನೋಗಿಲ್ಲ. ಸೊ ಅಂದರೆ ಒಂದು 3 ತಿಂಗಳೇ ಆಗ್ಬಿಟ್ಟಿದೆ ನಾವು ನಾನ್ ವೆಜ್ನ ಬಿಟ್ಟು. ಆ್ಯಂಡ್ ಮನೆಗೆ ಬಂದಿದ ತಕ್ಷಣ ಪಾಪ ನಮ್ಮ ಬಂಗಾರು ನಾವು ಅಂದರೆ ನಾವು ಒಬ್ಬನೇ ಬಿಟ್ಟು ನಾವು ಹೋಗೋದೇ ಇಲ್ಲ. ಇನ್ ಕೇಸ್ ಹೋದರೆ ನಮ್ಮ ಅಜ್ಜಿ ಮನೆಗೆ ಬಿಟ್ಬಿಟ್ಟು ಹೋಗ್ತೀವಿ. ಸೊ ಇವಾಗ ಸ್ವಲ್ಪ ದಿನದಿಂದ ಅವನಿಗೆ ಒಂದೆರಡು ಅವರ್ 3 ಅವರ್ ಬಿಟ್ಟು ಹೋಗ್ತಾ ಇರೋದು, ಅದಕ್ಕೆ ಅವ್ನು ಫುಲ್ ಬೇಜಾರಾಗ್ಬಿಟ್ಟಿದೆ. ಈಗ ಮನೆಗೆ ಬಂದು ಮತ್ತೆ ಪ್ರಸಾದ ನಾನು ತಿಂದಿರಲಿಲ್ಲ, ಎತ್ಕೊಂಡು ಬಂದಿದ್ದೆ, ಪ್ರಸಾದ ತಿಂದೆ. ಆ್ಯಂಡ್ ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಮೆಹಂದಿನ ಹಾಕ್ತೀನಿ ಅಂತ ಹೇಳಿದ್ಲು ನಮ್ಮಕ್ಕ, ಸರಿ ಅಂತ ಹೇಳ್ಬಿಟ್ಟು ಮೆಹಂದಿನ ಹಾಕಿಸ್ಕೊಂಡು ನನ್ನ ಡೇನ ಎಂಡ್ ಮಾಡಿದೆ. ಆ್ಯಂಡ್ ಯಾ ಗೈಸ್, ವಿಡಿಯೋ ಎಂಡ್ ಮಾಡೋ ಟೈಮು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ and subscribe to my channel.